ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ದ್ವಿತೀಯ ಭಾಷೆ kannada ಪಾಠ ಮೂರು ಗಾಂಧೀಜಿಯ ಬಾಲ್ಯ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಂಕಿತ ಗುರುತು, ಅಡ್ಡೆ ಹೆಗಲ ಮೇಲೆ ಹೊರುವುದಕ್ಕಾಗಿ ತಕ್ಕಡಿಯಂತೆ ಮಾಡಿರುವ ಬಿದಿರಿನ ದಬ್ಬೆಯ ಸಾಧನ, ಅಕ್ಷರಶಃ ಪ್ರತಿಯೊಂದು ವಿವರದಲ್ಲೂ, ಆದರ ಗೌರವ ಪ್ರೀತಿ, ಅಣತಿ ಆಜ್ಞೆ, ಆರ್ತ ಕಷ್ಟಕ್ಕೆ ಸಿಲುಕಿದ ದುಃಖಿತ, ಕಲೆ ನೈಪುಣ್ಯತೆ, ಕಾಪಿ ನಕಲು ಕದ್ದು ಬರೆಯುವುದು, ಕಿಂಚಿತ್ತು ಸ್ವಲ್ಪವೂ ಕೊಂಚವೂ, ಕುಚೋದ್ಯ ಕಿಡಿಗೇಡಿತನ ಅಪಹಾಸ್ಯ, ಕೆಟಲ್ ಕಾಪಿ ಸಂಗ್ರಹಿಸುವ ಸಾಧನ, ಕ್ಲೇಶ ದುಃಖ ನೋವು, ಗದರಿಸು ಅಬ್ಬರಿಸು, ಪಾದರಕ್ಷೆ ಚಪ್ಪಲಿ, ಪಿತೃ ತಂದೆ, ಪೈಕಿ ಸಂಬಂಧದಲ್ಲಿ, ರಾಗಮಾಲಿಕೆ ಸಂಗೀತ ಸಾಧನ, ವಿಲಾಪ ಅಳುವಿಕೆ, ವೃಥ ನಿಷ್ಕಾರಣವಾಗಿ ವ್ಯರ್ಥವಾಗಿ, ಸತ್ಯಸಂಧ ನಿಜವನ್ನು ನುಡಿಯುವವನು, ಸೂರೆ ಕೊಳ್ಳೆ ಲೂಟಿ. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಮೊದಲನೆಯ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರ ಆತ್ಮಕಥೆಯ ಹೆಸರು ಡ್ಯಾಶ್. ಉತ್ತರ ನನ್ನ ಸತ್ಯಾನ್ವೇಷಣೆ. ಎರಡನೆಯ ಪ್ರಶ್ನೆ, ಗಾಂಧೀಜಿಯವರು ಪರೀಕ್ಷೆಯಲ್ಲಿ ತಪ್ಪಾಗಿ ಬರೆದ ಪದ ಡ್ಯಾಶ್. ಉತ್ತರ ಕೆಟಲ್. ಮೂರನೆಯ ಪ್ರಶ್ನೆ, ಗಾಂಧೀಜಿಯವರು ಬಾಲ್ಯದಲ್ಲಿ ಓದಿದ ಮೊದಲ ಪುಸ್ತಕ ಡ್ಯಾಶ್. ಉತ್ತರ ಶ್ರವಣ ಪಿತೃಭಕ್ತಿ. ನಾಲ್ಕನೇ ಪ್ರಶ್ನೆ, ಬಾಲ್ಯದಲ್ಲಿ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ನಾಟಕದ ಹೆಸರು ಡ್ಯಾಶ್. ಉತ್ತರ ಹರಿಶ್ಚಂದ್ರ ನಾಟಕ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಮೊದಲನೆಯ ಪ್ರಶ್ನೆ, ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತೆ ಉಪಾಧ್ಯಾಯರು ಏಕೆ ಸೂಚಿಸಿದರು? ಉತ್ತರ, ಶಾಲೆಯ ಇನ್ಸ್ಪೆಕ್ಟರ್ ಮಿಸ್ಟರ್ ಗೈಲ್ ಪರಿಶೀಲನೆಗಾಗಿ ಶಾಲೆಗೆ ಬಂದಿದ್ದಾಗ ಗಾಂಧಿಯವರು ಕೆಟಲ್ ಪದವನ್ನು ತಪ್ಪು ಬರೆದಿದ್ದರು. ಆದ್ದರಿಂದ ಕಾಪಿ ಮಾಡುವಂತೆ ಉಪಾಧ್ಯಾಯರು ಸೂಚಿಸಿದರು. ಎರಡನೇ ಪ್ರಶ್ನೆ, ಉಪಾಧ್ಯಾಯರು ಸೂಚಿಸಿದರೂ ಗಾಂಧೀಜಿ ಪರೀಕ್ಷೆಯಲ್ಲಿ ಕಾಪಿ ಮಾಡಲಿಲ್ಲ ಏಕೆ? ಉತ್ತರ, ನಾವು ಕಾಪಿ ಮಾಡದಂತೆ ನೋಡಿಕೊಳ್ಳುವುದೇ ಉಪಾಧ್ಯಾಯರ ಕೆಲಸವೆಂದು ಗಾಂಧೀಜಿಯವರು ತಿಳಿದಿದ್ದರು. ಆದ್ದರಿಂದ ಉಪಾಧ್ಯಾಯರು ಸೂಚಿಸಿದರೂ ಗಾಂಧೀಜಿ ಪರೀಕ್ಷೆಯಲ್ಲಿ ಕಾಪಿ ಮಾಡಲಿಲ್ಲ. ಮೂರನೇ ಪ್ರಶ್ನೆ, ಉಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ಕಾಪಿ ಮಾಡಲು ಸೂಚಿಸುವುದು ಸರಿಯಲ್ಲ ಏಕೆ? ಉತ್ತರ, ಸರಿಯಾದ ಮಾರ್ಗವನ್ನು ಹೇಳಿಕೊಡಬೇಕಾದ ಗುರುಗಳು ಕಾಪಿ ಮಾಡುವ ತಪ್ಪು ಮಾರ್ಗವನ್ನು ಸೂಚಿಸುವುದು ಸರಿಯಲ್ಲ. ನಾಲ್ಕನೇ ಪ್ರಶ್ನೆ, ಗಾಂಧೀಜಿಯವರಿಗೆ ಕಾಪಿ ಮಾಡಲು ಹೇಳಿದ ಉಪಾಧ್ಯಾಯರ ಮೇಲೆ ಗೌರವ ಏಕೆ ಕಡಿಮೆ ಆಗಲಿಲ್ಲ? ಉತ್ತರ, ಹಿರಿಯರ ದೋಷಗಳನ್ನು ಎಣಿಸದಿರುವುದು ಗಾಂಧೀಜಿಯವರ ಸ್ವಾಭಾವಿಕ ಗುಣವಾಗಿತ್ತು. ಆದುದರಿಂದ ಗಾಂಧೀಜಿಯವರಿಗೆ ಕಾಪಿ ಮಾಡಲು ಹೇಳಿದ ಉಪಾಧ್ಯಾಯರ ಮೇಲೆ ಗೌರವ ಕಡಿಮೆ ಆಗಲಿಲ್ಲ. ಐದನೆಯ ಪ್ರಶ್ನೆ, ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳಾರು? ಉತ್ತರ, ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳು ಶ್ರವಣಕುಮಾರ ಮತ್ತು ಹರಿಶ್ಚಂದ್ರ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಗಾಂಧೀಜಿಯವರ ಬಾಲ್ಯದಲ್ಲಿದ್ದ ಸ್ವಭಾವಗಳಾವುವು? ಉತ್ತರ, ಗಾಂಧೀಜಿಯವರು ಎಂದೂ ಶಿಕ್ಷಕರಿಗಾಗಲಿ ಸ್ನೇಹಿತರಿಗಾಗಲಿ ಸುಳ್ಳು ಹೇಳಿದವರಲ್ಲ. ಬಹಳ ನಾಚಿಕೆಯ ಸ್ವಭಾವದವರಾಗಿದ್ದರು. ಯಾರ ಜೊತೆಗೂ ಸೇರುತ್ತಿರಲಿಲ್ಲ. ತನ್ನ ಪುಸ್ತಕ, ಪಾಠಗಳು ಇವೇ ಅವರ ಮಿತ್ರರಾಗಿದ್ದರು. ಗಂಟೆ ಹೊಡೆಯುವ ಹೊತ್ತಿಗೆ ಶಾಲೆಗೆ ಹೋಗುವುದು, ಶಾಲೆ ಮುಗಿಯುತ್ತಲೇ ಮನೆಗೆ ಓಡುವುದು ಇದು ಅವರ ದಿನನಿತ್ಯದ ಅಭ್ಯಾಸವಾಗಿತ್ತು.
ಎರಡನೇ ಪ್ರಶ್ನೆ, ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತೆ ಉಪಾಧ್ಯಾಯರು ಯಾವ ರೀತಿ ಸೂಚಿಸಿದರು? ಉತ್ತರ, ಶಾಲೆಯ ಇನ್ಸ್ಪೆಕ್ಟರ್ ಮಿಸ್ಟರ್ ಗೈಲ್ಸ್ ಪರಿಶೀಲನೆಗಾಗಿ ಬಂದಿದ್ದರು. ಅವರು ಐದು ಪದಗಳನ್ನು ಬರೆಯಲು ಕೊಟ್ಟರು. ಗಾಂಧೀಜಿಯವರು ಕೆಟಲ್ ಎಂಬ ಪದವನ್ನು ತಪ್ಪು ಬರೆದಿದ್ದರು. ಆಗ ಉಪಾಧ್ಯಾಯರು ತಮ್ಮ ಪಾದರಕ್ಷೆಯ ತುದಿಯಿಂದ ಗಾಂಧೀಜಿಯವರನ್ನು ಎಚ್ಚರಿಸಿ ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ತಪ್ಪನ್ನು ತಿದ್ದಿಕೊಳ್ಳಬೇಕೆಂದು ಸೂಚಿಸಿದರು. ಅದು ಗಾಂಧೀಜಿಯವರಿಗೆ ಒಪ್ಪಿಗೆಯಾಗಲಿಲ್ಲ. ಅವರ ಸೂಚನೆಯನ್ನು ಪಾಲಿಸಲಿಲ್ಲ. ಮೂರನೇ ಪ್ರಶ್ನೆ, ಶ್ರವಣ ಪಿತೃಭಕ್ತಿ ನಾಟಕದಲ್ಲಿನ ಯಾವ ಅಂಶ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿತು? ಉತ್ತರ, ಸಂಚಾರಿ ಬೊಂಬೆ ಪ್ರದರ್ಶನದಲ್ಲಿ ನೋಡಿದ ಶ್ರವಣ ಪಿತೃಭಕ್ತಿ ಎಂಬ ನಾಟಕದಲ್ಲಿ ಶ್ರವಣ ತನ್ನ ಕುರುಡು ತಂದೆ ತಾಯಿಯರನ್ನು ಅಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ಚಿತ್ರ ಮತ್ತು ಆ ನಾಟಕದ ಪುಸ್ತಕಗಳು ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದವು. ನಾಲ್ಕನೇ ಪ್ರಶ್ನೆ, ಹರಿಶ್ಚಂದ್ರ ನಾಟಕ ಗಾಂಧೀಜಿಯವರ ಮನಸ್ಸಿನಲ್ಲಿ ಯಾವ ರೀತಿಯ ಸ್ಫೂರ್ತಿ ತುಂಬಿತು? ಉತ್ತರ, ಹರಿಶ್ಚಂದ್ರ ನಾಟಕದಿಂದ ಗಾಂಧೀಜಿಯವರು ಸತ್ಯವನ್ನು ಅನುಸರಿಸಬೇಕು, ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶಗಳನ್ನೆಲ್ಲ ಆಪತ್ತುಗಳನ್ನೆಲ್ಲ ನಾನೂ ಪಡಬೇಕು ಎಂಬ ಸ್ಫೂರ್ತಿಯನ್ನು ಪಡೆದರು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಗಾಂಧೀಜಿಯವರು ಪ್ರೌಢಶಾಲೆಯಲ್ಲಿ ಓದುತ್ತಿರುವಾಗ ಪರೀಕ್ಷಾ ಕೊಠಡಿಯಲ್ಲಿ ಯಾವ ಘಟನೆ ನಡೆಯಿತು? ಉತ್ತರ, ಗಾಂಧೀಜಿಯವರು ಪ್ರೌಢಶಾಲೆಯಲ್ಲಿ ಓದುವಾಗ ಮೊದಲನೆಯ ವರ್ಷದ ಪರೀಕ್ಷೆಯ ವೇಳೆಯಲ್ಲಿ ಶಾಲೆಯ ಇನ್ಸ್ಪೆಕ್ಟರ್ ಮಿಸ್ಟರ್ ಗೈಲ್ಸ್ ಪರಿಶೀಲನೆಗಾಗಿ ಬಂದಿದ್ದರು. ವಿದ್ಯಾರ್ಥಿಗಳಿಗೆ ಐದು ಪದಗಳನ್ನು ಬರೆಯಲು ಕೊಟ್ಟಿದ್ದರು. ಅವುಗಳಲ್ಲಿ ಗಾಂಧೀಜಿಯವರು ಕೆಟಲ್ ಎಂಬ ಪದವನ್ನು ತಪ್ಪು ಬರೆದಿದ್ದರು. ಉಪಾಧ್ಯಾಯರು ತಮ್ಮ ಪಾದರಕ್ಷೆಯ ತುದಿಯಿಂದ ಗಾಂಧೀಜಿಯವರನ್ನು ಎಚ್ಚರಿಸಿ ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ಸರಿಪಡಿಸಿಕೊಳ್ಳುವಂತೆ ಸೂಚನೆಯನ್ನು ನೀಡಿದರು.
ಆದರೆ ಅದು ಗಾಂಧೀಜಿಯವರಿಗೆ ಒಪ್ಪಿಗೆಯಾಗಲಿಲ್ಲ. ಅವರು ಅದನ್ನು ಪಾಲಿಸಲಿಲ್ಲ. ಏಕೆಂದರೆ ನಾವು ಕಾಪಿ ಮಾಡದಂತೆ ನೋಡಿಕೊಳ್ಳುವುದೇ ಉಪಾಧ್ಯಾಯರ ಕೆಲಸವೆಂದು ಅವರು ತಿಳಿದಿದ್ದರು. ಗಾಂಧೀಜಿಯವರನ್ನು ಬಿಟ್ಟು ಉಳಿದವರೆಲ್ಲ ಐದು ಪದಗಳನ್ನು ಸರಿಯಾಗಿ ಬರೆದಿದ್ದರು. ಉಪಾಧ್ಯಾಯರು ತನ್ನ ಮೂರ್ಖತನವನ್ನು ತನಗೆ ತೋರಿಸುವುದಕ್ಕೆ ಪ್ರಯತ್ನಪಟ್ಟರು. ಅದರಿಂದ ಅವರಿಗೆ ವ್ಯರ್ಥ ಶ್ರಮವಾಯಿತೇ ಹೊರತು ಪ್ರಯೋಜನವಾಗಲಿಲ್ಲ. ಗಾಂಧೀಜಿಯವರು ಕಾಪಿ ಮಾಡುವ ಕಲೆಯನ್ನು ಕಲಿಯಲಿಲ್ಲ. ಎರಡನೇ ಪ್ರಶ್ನೆ, ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಶ್ರವಣನ ಪಿತೃಭಕ್ತಿ ಹಾಗೂ ಸತ್ಯ ಹರಿಶ್ಚಂದ್ರ ನಾಟಕಗಳು ಯಾವ ರೀತಿ ಪ್ರಭಾವ ಬೀರಿದವು? ಉತ್ತರ: ಗಾಂಧೀಜಿಯವರು ಬಾಲ್ಯದಲ್ಲಿ ಶ್ರವಣ ಪಿತೃಭಕ್ತಿ ಪುಸ್ತಕವನ್ನು ಓದಿದರು. ಸಂಚಾರಿ ಬೊಂಬೆ ನಾಟಕ ಪ್ರದರ್ಶನದಲ್ಲಿ ಶ್ರವಣ ತನ್ನ ಕುರುಡು ತಂದೆ ತಾಯಿಯರನ್ನು ಅಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ದೃಶ್ಯ ಗಾಂಧೀಜಿಯವರ ಮೇಲೆ ಬಹಳ ಪ್ರಭಾವ ಬೀರಿತು. ಶ್ರವಣನ ಮರಣದ ನಂತರ ಶ್ರವಣನ ತಂದೆ ತಾಯಿಗಳ ಆರ್ತಲಾಪ ಗಾಂಧೀಜಿಯವರ ಹೃದಯವನ್ನು ಕರಗಿಸಿತು. ಗಾಂಧೀಜಿಯವರ ಬಾಲ್ಯದಲ್ಲಿ ಹಲವು ಬಾರಿ ನೋಡಿದ ನಾಟಕ ಸತ್ಯ ಹರಿಶ್ಚಂದ್ರ. ಅದರಿಂದ ಅವರು ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಇದೇ ಪ್ರಶ್ನೆಯನ್ನು ಹಗಲು ರಾತ್ರಿ ಕೇಳಿಕೊಳ್ಳುತ್ತಿದ್ದರು. ಸತ್ಯವನ್ನು ಅನುಸರಿಸಬೇಕು. ಸತ್ ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶವನ್ನೆಲ್ಲ, ಆಪತ್ತುಗಳನ್ನೆಲ್ಲ ನಾನು ಪಡಬೇಕು ಎಂಬ ಸ್ಫೂರ್ತಿಯನ್ನು ಪಡೆದರು. ಹರಿಶ್ಚಂದ್ರ ಕಥೆಯನ್ನು ಅಕ್ಷರಶಃ ನಂಬಿದರು. ಮುಂದಿನ ಭಾಗ, ಸಂದರ್ಭದೊಡನೆ ವಿವರಿಸಿ. ಮೊದಲನೆಯ ವಾಕ್ಯ, ಹಿರಿಯರ ಅಣತಿಯನ್ನು ಪಾಲಿಸುವುದು ನಮ್ಮ ಕರ್ತವ್ಯ. ಆಯ್ಕೆ: ಈ ವಾಕ್ಯವನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅನುವಾದಿಸಿದ ನನ್ನ ಸತ್ಯಾನ್ವೇಷಣೆ ಎಂಬ ಗಾಂಧೀಜಿಯವರ ಆತ್ಮಕಥನದಿಂದ ಆಯ್ದ ಗಾಂಧೀಜಿಯ ಬಾಲ್ಯ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ.
ಈ ಮಾತನ್ನು ಗಾಂಧೀಜಿಯವರು ಹೇಳುತ್ತಾರೆ. ಸಂದರ್ಭ: ಗಾಂಧೀಜಿಯವರಿಗೆ ಕಾಪಿ ಮಾಡುವಂತೆ ಉಪಾಧ್ಯಾಯರೇ ಸೂಚಿಸಿದರು. ಅವರು ಕಾಪಿ ಮಾಡಲಿಲ್ಲ. ಏಕೆಂದರೆ ನಾವು ಕಾಪಿ ಮಾಡದಂತೆ ನೋಡಿಕೊಳ್ಳುವುದೇ ಉಪಾಧ್ಯಾಯರ ಕೆಲಸವೆಂದು ತಿಳಿದಿದ್ದರು. ಆದರೂ ಉಪಾಧ್ಯಾಯರ ಮೇಲಿನ ಗೌರವ ಆದರಗಳು ಗಾಂಧಿಯವರಿಗೆ ಕಡಿಮೆಯಾಗಲಿಲ್ಲ. ಹಿರಿಯರ ದೋಷಗಳನ್ನು ಎಣಿಸದಿರುವುದು ಗಾಂಧಿಯವರ ಸ್ವಭಾವವಾಗಿತ್ತು. ಹಿರಿಯರ ಅಣತಿ ಪಾಲಿಸುವುದು ನಮ್ಮ ಕರ್ತವ್ಯ ಎಂಬುದನ್ನು ಅವರು ಅರಿತಿದ್ದರು. ಸ್ವಾರಸ್ಯ: ಗಾಂಧೀಜಿಯವರು ಹಿರಿಯರ ಮೇಲಿಟ್ಟಿರುವ ಗೌರವವು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಎರಡನೆಯ ವಾಕ್ಯ, ಇಗೋ ಇಲ್ಲಿ ನಿನಗೊಂದು ಆದರ್ಶವಿದೆ, ಅದನ್ನು ಅನುಸರಿಸು. ಆಯ್ಕೆ: ಈ ವಾಕ್ಯವನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅನುವಾದಿಸಿದ ನನ್ನ ಸತ್ಯಾನ್ವೇಷಣೆ ಎಂಬ ಗಾಂಧಿಯವರ ಆತ್ಮಕಥನದಿಂದ ಆಯ್ದ Gadhijiya BalyaQuestion answerNotesಪ್ರಶ್ನೋತ್ತರಗಳುTilikannada ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಗಾಂಧಿಯವರು ಹೇಳುತ್ತಾರೆ. ಸಂದರ್ಭ: ಗಾಂಧಿಯವರ ಬಾಲ್ಯದಲ್ಲಿ ಸಂಚಾರಿ ಬೊಂಬೆ ಪ್ರದರ್ಶನದ ಶ್ರವಣ ಪಿತೃಭಕ್ತಿ ಎಂಬ ನಾಟಕದಲ್ಲಿ ಶ್ರವಣ ತನ್ನ ಕುರುಡು ತಂದೆ ತಾಯಿಯರನ್ನು ಅಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ಚಿತ್ರ ಅವರ ಮೇಲೆ ಅಪಾರವಾದ ಪ್ರಭಾವವನ್ನು ಬೀರಿತು. ಆಗ ಇದೋ ಇಲ್ಲಿ ನಿನಗೊಂದು ಆದರ್ಶವಿದೆ, ಅದನ್ನು ಅನುಸರಿಸು ಎಂದು ತಮಗೆ ತಾವೇ ಹೇಳಿಕೊಂಡರು. ಸ್ವಾರಸ್ಯ: ಸಂಚಾರಿ ಬೊಂಬೆ ಪ್ರದರ್ಶನವು ಗಾಂಧೀಜಿಯವರ ಮನಸ್ಸಿನ ಮೇಲೆ ಬೀರಿದ ಪರಿಣಾಮವು ಸ್ವಾರಸ್ಯಪೂರ್ಣವಾಗಿದೆ. ಮೂರನೇ ವಾಕ್ಯ, ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಆಯ್ಕೆ: ಈ ವಾಕ್ಯವನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅನುವಾದಿಸಿದ ನನ್ನ ಸತ್ಯಾನ್ವೇಷಣೆ ಎಂಬ ಗಾಂಧಿಯವರ ಆತ್ಮಕಥನದಿಂದ ಆಯ್ದ Gadhijiya BalyaQuestion answerNotesಪ್ರಶ್ನೋತ್ತರಗಳುTilikannada ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಗಾಂಧೀಜಿಯವರು ಹೇಳುತ್ತಾರೆ. ಸಂದರ್ಭ: ಗಾಂಧೀಜಿಯವರು ಸತ್ಯಹರಿಶ್ಚಂದ್ರ ನಾಟಕ ತಮ್ಮ ಬಾಲ್ಯದಲ್ಲಿ ಬೀರಿದ ಪ್ರಭಾವವನ್ನು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಹಲವು ಬಾರಿ ನಾಟಕವನ್ನು ನೋಡಿ ಲೆಕ್ಕವಿಲ್ಲದಷ್ಟು ಸಲ ನಾನೇ ಹರಿಶ್ಚಂದ್ರನಾಗಿ ಆ ನಾಟಕವನ್ನು ಅಭಿನಯಿಸಿಕೊಂಡೆ.
ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಇದೇ ಹಗಲು ರಾತ್ರಿ ನನ್ನನ್ನು ನಾನು ಕೇಳಿಕೊಳ್ಳುತ್ತಿದ್ದ ಪ್ರಶ್ನೆಯಾಗಿತ್ತು ಎನ್ನುತ್ತಾರೆ. ಸ್ವಾರಸ್ಯ: ಹರಿಶ್ಚಂದ್ರ ನಾಟಕವನ್ನು ನೋಡಿದ ನಂತರ ಗಾಂಧೀಜಿಯವರ ಮನದಲ್ಲಿ ಮೂಡಿದ ಪ್ರಶ್ನೆಯು ಸ್ವಾರಸ್ಯಪೂರ್ಣವಾಗಿದೆ. ಮುಂದಿನ ಭಾಗ ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ.
ಅಕ್ಷರಶಃ. ಗುರು ಹಿರಿಯರ ನುಡಿಗಳನ್ನು ನಾವು ಅಕ್ಷರಶಃ ಪಾಲಿಸಬೇಕು. ಸೂರೆಗೊಳ್ಳು. ಜೋಗ್ ಜಲಪಾತದ ಸೊಬಗು ನಮ್ಮ ಮನವನ್ನು ಸೂರೆಗೊಳ್ಳುತ್ತದೆ. ಸ್ಫೂರ್ತಿ. ಸಾಹಸದ ಕಥೆಗಳು ನಮಗೆ ಸ್ಫೂರ್ತಿಯನ್ನು ನೀಡುತ್ತವೆ. ಆದರ್ಶ. ನಾವು ಆದರ್ಶ ನಾಗರಿಕರಾಗಿ ಬಾಳಬೇಕು. ಕರ್ತವ್ಯ. ಹಿರಿಯರ ಅಣತಿಯನ್ನು ಪಾಲಿಸುವುದು ಕಿರಿಯರ ಕರ್ತವ್ಯ. ಮುಂದಿನ ಭಾಗ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಸತ್ಯ ಅಸತ್ಯ, ಹಗಲು ರಾತ್ರಿ, ಯೋಗ್ಯ ಅಯೋಗ್ಯ, ದಡ್ಡ ಜಾಣ, ಪ್ರಶ್ನೆ ಉತ್ತರ, ಆಸಕ್ತಿ ನಿರಾಸಕ್ತಿ. ಮುಂದಿನ ಭಾಗ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ನ್ಯಾಯಾಲಯ, ನ್ಯಾಯ ಪ್ಲಸ್ ಆಲಯ. ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ. ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ. ಮತ್ತೊಂದು, ಮತ್ತೆ ಪ್ಲಸ್ ಒಂದು. ಶಾಲೆಯನ್ನು, ಶಾಲೆ ಪ್ಲಸ್ ಅನ್ನು. ಮುಂದಿನ ಭಾಗ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಅಕ್ಷರ ಅಕ್ಕರ, ಪುಸ್ತಕ ಹೊತ್ತಗೆ, ವರ್ಷ ವರುಷ, ನಿತ್ಯ ನಿಚ್ಚ, ಕತೆ ಕಥಾ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.